ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ನಾವು ಇವತ್ತು ಹಾವಣಗಿ ಭಾಗದಲ್ಲಿ ಸುರೇಶ್ ಮಾದರ್ ರೈತರ ತೋಟದಲ್ಲಿದ್ದೀವಿ. ಇಲ್ಲಿ ನೀವೊಂದು ಅಡಿಕೆ ಹಿಂಗಾರನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಒಂದು ಅವೇರ್ನೆಸ್ ಸಿಸ್ಟಮಿಗಾಗಿ ಮಾತ್ರ ಇದು. ನೀವಿಲ್ಲಿ ಎಲ್ಲ ಇದು ಗೊನೆ ಕಪ್ಪಾಗಿರ್ಬೋದು, ನೀವೆಲ್ಲರೂ ಗಮನಿಸ್ತಾ ಇದ್ದೀರಿ. ಸ್ವಲ್ಪ ಹತ್ತಿರ ಬಂದರೆ ಇನ್ನೂ ಚೆನ್ನಾಗಾಯಿತು. ಈ ಇವೆಲ್ಲ ಕಪ್ಪಾಗಿ ಕಾಣ್ತಾ ಇದೆ ಗೊನೆ. ಈ ಮುಂದಿಂದು ಗೊನೆ ಕಪ್ಪಾಗ್ತಾ ಇದೆ. ಏನು ತೊಂದರೆ ಇದು? ನೀವು ನೋಡ್ರಿ, ಇದು ನೀರನ್ನು ಜಾಸ್ತಿ ಕೊಡೋದ್ರಿಂದನೂ ಬರ್ತಕ್ಕಂಥ ಒಂದು ತೊಂದರೆ. ವೈಟ್ ಫ್ಲೈ, ಬ್ಲ್ಯಾಕ್ ಮೈಟ್ಸ್ಗಳು, ರೆಡ್ ಮೈಟ್ಸು ಬರುತ್ತೆ ಅಡಿಕೆ ಗರಿಗೆ, ಗೊತ್ತಿದೆ. ರೆಡ್ ಮೈಟ್ಸು ಅಡಿಕೆ ಗರಿಗೆ ನಿಮಗೆ ಟಚ್ ಆದಾಗ, ಅಡಿಕೆ ಗರಿನ ಟಚ್ ಮಾಡಿದರೆ ಕೈಯೆಲ್ಲ ಕೆಂಪಾಗುತ್ತೆ. ಇದು ರೆಡ್ ಮೈಟ್ಸು. ಇಲ್ಲಿ ನಿಮಗೆ ಬ್ಲ್ಯಾಕ್ ಮೈಟ್ಸ್ಗಳು ನೀವು ಭಾಳ ಹತ್ತಿರದಿಂದ ಯಾರು ನೋಡಿದ್ರು ಗೊತ್ತಾಗ್ತಾವು. ಇದರಲ್ಲಿ ಬ್ಲ್ಯಾಕ್ ಮೈಟ್ಸ್ಗಳು ನಿಮ್ಗೆ ಕಾಣ್ತಾವು. ನಂತರ ವೈಟ್ ಫ್ಲೈ ಏನು ತೆಂಗಿನ ಗರಿ ಹಿಂಭಾಗದೊಳಗೂ ನಿಮಗೆ ಬರ್ತಾ ಇದೆ. ಬಿಳಿ ಬಿಳಿ ಇರುತ್ತೆ ಮೊದಲೇ, ಆಮೇಲೆ ಎಲ್ಲ ಗರಿಗಳು ಕಪ್ಪಾಗಿ ಹೋಗ್ತಾವಲ್ಲ. ಇಲ್ಲೇ ತೆಂಗಿನ ಗರಿನೂ ಇಲ್ಲೇ ಇದೆ. ಇದು ಪೊಟ್ಯಾಷಿನ ಶಾರ್ಟೇಜು, ನ್ಯೂಟ್ರಿಯೆಂಟಿನ ಶಾರ್ಟೇಜು, ಫಾಸ್ಫರಸ್ಸಿನ ಶಾರ್ಟೇಜು ಅನ್ನೋದನ್ನು ನೀವು ಗಮನದಲ್ಲಿ ತಗೊಳ್ರಿ. ಅಂದರೆ ನೀರನ್ನು ಹೆಚ್ಚು ಕೊಟ್ಟಾಗ ನೈಟ್ರೋಜನ್ ಜಾಸ್ತಿ ಬರೋದ್ರಿಂದ ಹೂವಿನ ಸಮಯದೊಳಗೆ ನೈಟ್ರೋಜನ್ ಜಾಸ್ತಿ ಆದರೆ ನಿಮಗೆ ಹೂಗಳ ಸಂಖ್ಯೆನೂ ಕಡಿಮೆ ಆಗ್ತಾವು, ಈ ಅಡಿಕೆನೂ ಡ್ರಾಪಿಂಗ್ ಆಗುತ್ತೆ, ಹೀಗೆಲ್ಲ ಆಗುತ್ತೆ. ಇದಕ್ಕಾಗಿ ಫಾಸ್ಫರಸ್ ಪೊಟ್ಯಾಶ್ ಕಾಂಬಿನೇಷನ್ ಸ್ಪ್ರೇಗಳಿರ್ತಾವೆ. ಆ ಸ್ಪ್ರೇಗಳನ್ನು ಕೊಡೋದ್ರಿಂದ ನಿಮಗೆ ಫೋಲಿಯರ್ ಸ್ಪ್ರೇದಲ್ಲಿ ನಿಮಗೆ ಫಾಸ್ಟೆಸ್ಟಾಗಿ ವರ್ಕ್ ಆಗುತ್ತೆ. ಈ ಟೈಪ್ ಇದ್ದಾಗ ನೀವು ಅದನ್ನು ಒಂದೆರಡು ಮೂರು ಸ್ಪ್ರೇಗಳನ್ನು ನೀವು ಮಾಡಬೇಕಾದ ಅನಿವಾರ್ಯತೆ ಇದೆ. ಮುಂದೆ ಹೋದ್ಮೇಲೆ ನೀವು ರಕ್ಷಣೆ ಆಗಬೇಕು. ಮುಂದಿನ ಇವೆಲ್ಲ ಒಂದು ಒಂದೂವರೆ ವರ್ಷ ಪ್ರೊಸೆಸ್ಗಳಿವು, ನೀವು ಫಾಸ್ಟಾಗಿ ಆಗುತ್ತೆ ಅಂತಲ್ಲ, ಡ್ರೈನೂ ಆಗ್ತಾ ಇದ್ದಾವೆ ಹೊಂಬಾಳೆಗಳು ಈ ಕಾರಣದಿಂದ. ಇದನ್ನು ಎಲ್ಲರೂ ಸ್ವಲ್ಪ ಗಮನದಲ್ಲಿಟ್ಟುಕೊಡ್ರಿ. ನೀರನ್ನು ಒಂದು ಸ್ವಲ್ಪ ಕಡಿಮೆ ಮಾಡಿರಿ. ನೋಡ್ಬೋದು ನೀವೀಗ ನೀರಂತೂ ಇಲ್ಲಿ ನಿಲ್ತಾ ಇರೋದು ಕಾಣ್ತಾ ಇದೆ. ನೀರನ್ನು ಸ್ವಲ್ಪ ಕಡಿಮೆ ನೀವೀಗ ಎಷ್ಟು ಕೊಡ್ತಾ ಇದ್ದೀರಿ ಅದರಲ್ಲಿ ನೋಡಿಕೊಂಡು ಈ ಮಣ್ಣನ್ನು ಉಂಡೆ ಮಾಡಿದರೆ ಉಂಡೆ ಆಗಬಾರ್ದು ನಿಮಗೆ. ಇದು ಹಿಂಗೆ ಉಂಡೆ ಆದರೆ ನಿಮಗೆ ನೀರಿನ ಅವಶ್ಯಕತೆ ಇಲ್ಲ ಅಂತ. ಮಣ್ಣು ಪೌಡರ್ ಸಿಸ್ಟಮ್ನಲ್ಲಿದ್ದರೆ ನೀವು ನೀರನ್ನು ಕೊಡಬೇಕಾಗತ್ತೆ. ಈ ಟೈಪ್ ಪೌಡರ್ ಸಿಸ್ಟಮ್ನಲ್ಲಿ ನೀವು ಬರೋದಾದರೆ ಅದಕ್ಕೆ ಈ ನೀರನ್ನು ನೀವು ಕಡಿಮೆ ಕೊಡಬೇಕು ಅನ್ನೋದನ್ನು ಗಮನದಲ್ಲಿ ಇಟ್ಕೊಳ್ರಿ. ಇದಕ್ಕೆ ಫಾಸ್ಫರಸ್ ಪೊಟ್ಯಾಶ್ ಕಾಂಬಿನೇಷನ್ನ ಸ್ಪ್ರೇಗಳನ್ನು ಕೊಟ್ಕೊಡ್ರಿ. ನಂತರ ಫೈಟೋ ಎಂಜೈಮ್ಸ್ಗಳು ಬೇಕಾಗ್ತವು. ಸುಮ್ಮನೆ ಹೆಚ್ಚೆಚ್ಚು ಸಗಣಿ ಗೊಬ್ಬರಗಳನ್ನು ಹಾಕಬಾಡ್ರಿ. ಆ ಸಗಣಿ ಗೊಬ್ಬರಗಳನ್ನು ನೀವೇನು ಹಾಕ್ತೀರಿ ಅದರಲ್ಲೇ ಒಂದು ಸ್ವಲ್ಪ ಹಣನ ಉಳಿಸಿ ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಹರಳ ಹಿಂಡಿಗಳನ್ನು ನೀವು ಬಳಕೆ ಮಾಡಿದರೆ, ಅವ್ನು ಬಳಕೆ ಮಾಡೋದಾದರೂ ಒಂದೂವರೆ ಅಡಿ ದೂರದಲ್ಲಿ ಹಿಂಗೆ ಸುಮ್ಮನೆ ಮೇಲೆ ಹಾಕಿಬಿಟ್ರು ಸಾಕು, ಇವೆಲ್ಲ ಕಂಟ್ರೋಲ್ ಆಗುತ್ತೆ. ಧನ್ಯವಾದ.